ಹಾಯ್ ಫ್ರೆಂಡ್ಸ್, ಗೌರಿ ಗಣೇಶ ಹಬ್ಬದ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೋಡಿ, ನಾವು ಇವತ್ತು ಗೌರಮ್ಮನ ಕೂಡಿಸಿದ್ದೀವಿ. ಅರ್ಶಿಣದ ಗೌರಮ್ಮನ್ನು ಮಾಡ್ತೀವಿ ಮತ್ತು ಬಣ್ಣದ ತಂದಿರೋ ಗೌರಮ್ಮನ್ನು ನಾವು ಪೂಜೆ ಮಾಡ್ತೀವಿ. ಮತ್ತು ಇದರಲ್ಲಿ ವಿಶೇಷವಾಗಿ ಮರ ಹೆಣ್ಮಕ್ಳಿಗೆ ಮರದ ಬಾಗ್ನ ಕೊಡೋದು ಒಂದು ವಿಶೇಷ. ಮತ್ತು ಗೌರಮ್ಮನಿಗೊಂದು ಮರದ ಬಾಗ್ನ ತುಂಬೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಫಸ್ಟು ಒಂದು ತೊಳೆದಿರೋ ಮೊರ, ಅದನ್ನು ಹಿಂದಿನ ದಿವಸನೇ ತೊಗೊಂಡು ಬಂದು ತೊಳೆದು ಅದನ್ನು ಅರಿಶಿನ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡ್ರು. ಬೆಳಗ್ಗೆ ಅದಕ್ಕೊಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ, ಬಾಳೆ ಎಲೆ ಹಾಕಿ, ಅದಕ್ಕೆ ಅಕ್ಕಿ, ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ ನೋಡಿ ಇದನ್ನೆಲ್ಲ ತುಂಬಬೇಕು ನಾವು. ಮತ್ತು ಧಾನ್ಯಗಳು ಇವೆಲ್ಲ ಅದಕ್ಕೂ, ಮತ್ತು ರವೆ. ನಮ್ಮ ಶಕ್ತಿಯ ಅನುಸಾರ ಶಕ್ತಿ ಅನುಸಾರ ನಾವು ಮೊರದ ಬಾಗಿನನ್ನು ತುಂಬೋದು. ಆಮೇಲೆ ವೀಳ್ಯದೆಲೆ, ಅಡಿಕೆ, ಮತ್ತು ಅದ್ರ ಮೇಲೆ ನಾವು ದಕ್ಷಿಣೆ, ನೀವು ನಿಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟು ದಕ್ಷಿಣೆ ಇಟ್ಬಿಟ್ಟು, ಮತ್ತು ನಾವು ಹಣ್ಣುಗಳು ಇಡ್ತೀವಿ, ಐದು ಥರ ಹಣ್ಣು ಇಡ್ತೀವಿ, ತೋರಿಸ್ತೀನಿ ಈಗ. ಇದಕ್ಕೆ ನಾವು ಫಸ್ಟು ಇದಕ್ಕೆ ಅರಿಶಿನ ಹಚ್ಚಿರೋದೊಂದು ತೆಂಗಿನಕಾಯಿ ಇಡ್ತೀನಿ. ಅದಕ್ಕೆ ಅರಿಶಿನ ಹಚ್ಚಿ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊರದ ಬಾಗಿನ ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳಿಗೆ ಮತ್ತು ಒಂದು ದೇವರಿಗೆ ಅಂತ ನಾನು ಎರಡು ಜೊತೆ ಕಟ್ತೀನಿ ನೋಡಿ. ಅರಿಶಿನ ಹಚ್ಚಿರೋ ತೆಂಗಿನಕಾಯಿ, ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅರಿಶಿನ ಹಚ್ಚಿರೋ ತೆಂಗಿನಕಾಯಿ ಇಟ್ಟಿದ್ದೀನಿ. ಮತ್ತು ಒಂದು ಐದೈದು ಬಾಳೆಹಣ್ಣು, ನಾವು ಐದೈದು ಬಾಳೆಹಣ್ಣು ಇಡ್ತೀವಿ. ಐದು ಥರ ಹಣ್ಣು ಇಡ್ತೀವಿ, ಐದು ಥರ ಹಣ್ಣು. ಮತ್ತು ಎರಡು ಅಚ್ಚು ಬೆಲ್ಲ, ಒಂದು ಅಚ್ಚು ಇಡಬಾರ್ದು, ಎರಡು ಅಚ್ಚು ಬೆಲ್ಲ. ನೋಡಿ, ಎಲ್ಲನೂ ನಾನು ಪ್ಯಾಕೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಅಚ್ಚು ಬೆಲ್ಲ ಮತ್ತು ಒಂದು ಸೌತೆಕಾಯಿ, ಎರಡು ಮೊರಕ್ಕೂ ಒಂದೊಂದು ಸೌತೆಕಾಯಿ ಇಟ್ಟಿದ್ದೀನಿ. ಹಾಗೆ ಹಣ್ಣುಗಳು, ಇಲ್ಲಿ ಬಳೆ ಬಿಚ್ಚಾಲೆ ಅಂತ ಸಿಗುತ್ತಲ್ಲ, ಗೊತ್ತಿರಬೇಕು ಎಲ್ಲರಿಗೂ. ಅದು ಎರಡು ಮೊರಕ್ಕೂ ಒಂದೊಂದು ಪ್ಯಾಕೆಟ್ ಇಟ್ಟಿದ್ದೀನಿ. ಮತ್ತು ಹಣ್ಣುಗಳು, ಅದರಲ್ಲಿ ಫಸ್ಟು ದಾಳಿಂಬೆ ಹಣ್ಣು, ಹಾಗೆ ಆ್ಯಪಲ್ ಎರಡು ಮೊರಕ್ಕೂ ಇಟ್ಟಿದ್ದೀನಿ. ಮತ್ತು ಸೀಬೆ ಹಣ್ಣು, ಆಮೇಲೆ ಮೂಸಂಬಿ. ವಿಶೇಷವಾಗಿರೋ ಹಣ್ಣು ನೋಡಿ, ಇದು ಕಮರ ದ್ರಾಕ್ಷಿ ಅಂತ ಗೌರಮ್ಮಂಗೆ ತುಂಬ ಪ್ರಿಯವಾದ್ದು. ಮತ್ತು ಇದನ್ನು ನಾವು ಗೌರಿ ಹಬ್ಬದಲ್ಲಿ ಇಟ್ಟರೆ ಪೂಜೆನೇ ಮಾಡೋದಿಲ್ಲ. ಕಮರ ದ್ರಾಕ್ಷಿ ಇಟ್ಟಿದ್ದೀನಿ. ಮತ್ತು ಕಪ್ಪು ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ನೋಡಿ ಇಟ್ಟಿದ್ದೀನಿ. ಹಾಗೆಯೇ ಇನ್ನೇನಿಟ್ಟೆ, ಅರಿಶಿನ ಕುಂಕುಮ, ಎರಡು ಮೊರಕ್ಕೂ ಅರಿಶಿಣ ಕುಂಕುಮ ಮತ್ತು ಬಳೆ ನೋಡಿ, ಒಂದೊಂದು ಡಜನ್ ಬಳೆ ಇಡ್ತಾಯಿದ್ದೀನಿ. ಮೊರದ ಬಾಗಿನ ತುಂಬಿದ್ರೆ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಬೇಕು. ಹಾಗೆ ತುಂಬ ತುಂಬಿಸಿ ಹಾಗೆ ಮೊರದ ಬಾಗಿನ ಕಟ್ಟಿದ್ರೆ ತುಂಬ ವಿಶೇಷವಾಗಿರುತ್ತೆ. ಮತ್ತು ಕಣ ಅಂದರೆ ಬ್ಲೌಸ್ ಪೀಸು, ಎರಡು ಮೊರಕ್ಕೂ ಒಂದೊಂದು ಬ್ಲೌಸ್ ಪೀಸ್ ಇಟ್ಟಿದ್ದೀನಿ.
ಹಾಗೆಯೇ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಗೌರಿ ಪೂಜೆ ಮಾಡೋದ್ರಲ್ಲಿ ಮೊರದ ತುಂಬೋದೇ ಒಂದು ವಿಶೇಷ. ಅದರಲ್ಲೂ ಹೆಣ್ಮಕ್ಳು ಕೊಡೋದ್ರಿಂದ ಮತ್ತು ದೇವ್ರ ಗೌರಮ್ಮನ ಕೊಡೋದ್ರಿಂದ. ಮತ್ತು ಅರಿಶಿನ ಹಚ್ಚಿಟ್ಟಿದ್ವಲ್ಲ, ಆ ಮೊರನ ನೋಡಿ ಹೀಗೆ ಇಟ್ಟು ಅದನ್ನು ಅರಿಶಿಣದ ದಾರದಲ್ಲಿ ನಾವು ಕಟ್ತೀವಿ. ಅರಿಶಿಣದ ದಾರದಲ್ಲಿ ನಾಲ್ಕು ಮೂಲೆನೂ ನೋಡಿ ಹೀಗೆ ಮಾಡಿ ಕಟ್ಟ ತೋರಿಸ್ಕೊಡ್ತಾಯಿದ್ದೀನಿ ನೋಡಿ. ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ, ಆದರೆ ಇದು ನಮ್ಮನೇಲಿ ಮಾಡೋದ್ರಿಂದ ನಮ್ಮನೆ ವಿಶೇಷ ಏನು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಹೀಗೆ ಅರಿಶಿಣದಲ್ಲಿ ದಾರ ಹಾಕಿ ಹೀಗೆ ಬಿಗಿಯಾಗಿ ಕಟ್ಟಿರ್ತೀವಿ ನೋಡಿ. ಇದಕ್ಕೆ ಮೇಲ್ಗಡೆ ಒಂದು ಗಂಟೆ ಹಾಕಿ ಎರಡು ಮೊರನೂ ಇದೇ ರೀತಿ ಕಟ್ಟೋದು. ನೋಡಿದ್ರೆ ಈ ಮೊರನೂ ಕಟ್ತಾಯಿದ್ದೀನಿ ಈಗ. ಅದೇ ರೀತಿ ಎರಡು ಮೊರನೂ ಅರಿಶಿಣದ ದಾರದಲ್ಲಿ ಕಟ್ಟೋದು ನೋಡಿ, ಹೀಗೆ ಕಟ್ಟೋದು. ಹೀಗೆ ಎರಡು ಮೊರನೂ ಅರಿಶಿಣ ಹಚ್ಚಿದ್ದೀವಲ್ಲ, ಆ ದಾರದಲ್ಲಿ ಕಟ್ಟೋದು ನೋಡಿ, ಹೀಗೆ ಕಟ್ಟೋದು ನಾವು ನೋಡಿ. ಅದಕ್ಕೆ ಅರಿಶಿಣ, ಕುಂಕುಮ ಮತ್ತು ವಿಶೇಷವಾಗಿ ಚಂದ್ರ ಇದನ್ನೆಲ್ಲ ಇಟ್ಟು ನೋಡಿ ಎರಡು ಮೊರಕ್ಕೂ ವಿಶೇಷವಾಗಿ ಇಡೋದು ನೋಡಿ. ಅರಿಶಿಣ ಇಡೋದು, ಕುಂಕುಮ ಇಡೋದು, ಚಂದ್ರ ಇಡೋದು. ನೋಡಿದ್ರೆ ಹೀಗೆ ಇಟ್ಟು ನೋಡಿ, ಹೀಗೆ ಇಟ್ಟು ಕಟ್ಟೋದು. ಮತ್ತು ಆ ಗಂಟಿಗೆ ಒಂದು ಹೂವು ಹೂವು ಇಟ್ಟು ಅದಕ್ಕೂ ವಿಶೇಷವಾಗಿ ಪೂಜೆ, ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡೋದು. ನಾವು ಇದಕ್ಕೆ ಬೇಕಾದವರು ತರಕಾರಿ ಸಹ ಇಡ್ತಾರೆ, ಐದು ಥರ ತರಕಾರಿ ಇಡ್ಬೋದು. ಹಾಗೆಯೇ ನೋಡಿ ಗೆಜ್ಜಸ್ತ್ರ, ಗೆಜ್ಜೆ ಬತ್ತಿ ಇಟ್ಟು ನೋಡಿ ಎಲ್ಲ ಇಟ್ಟು ರೆಡಿ ಮಾಡಿಕೊಂಡು ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಅಕ್ಷತೆ ಹಾಕಿ ಈಗ ಪೂಜೆ ಮಾಡೋದು ನೋಡಿ. ಗೆಜ್ಜಸ್ತ್ರ ಗೆಜ್ಜೆ ಬತ್ತಿ ಒಂದು ಜೊತೆ ಮರದ ಬಾಗಿನಕ್ಕೆ ಹೀಗೆಲ್ಲ ಮಾಡ್ತೀವಿ ನಾವು ನೋಡಿ. ಅದಕ್ಕೆಲ್ಲ ಅರಿಶಿಣ ಕುಂಕುಮ ಎಲ್ಲನೂ ಇಟ್ಟು ಪೂಜೆ ಮಾಡ್ಬೋದು. ಹೆಣ್ಮಕ್ಳು ಬಂದಾಗ ಹೆಣ್ಮಕ್ಳಿಗೆ ಮತ್ತು ಗೌರಮ್ಮನಿಗೆ ಮೊರದ ಬಾಗಿನ ಕೊಡುವಂಥದ್ದು ನಮ್ಮನೇಲಿರೋ ಪದ್ಧತಿ ನೋಡಿ. ಹೀಗೆ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹೀಗೆ ಗೌರಿ ಹಬ್ಬದಲ್ಲಿ ವಿಶೇಷವಾಗಿ ಮೊರದ ಜೊತೆ ತುಂಬೋದು ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಲ್ಲ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.